ಪ್ರಾಯಕ್ಕ ಬಂದ ಅಮೋಘಸಿದ್ದಾಗ ಪಾರ್ವತ ದೇವಿ ಒಂದು ಮಾತು ಕೇಳ್ತಾಳ.
ಯಾನ್ ಕೇಳ್ತಾಳವ ಮಾತಾ?
ಮಗನೇ ಅಮೋಘಸಿದ್ದ,
ಅಪ್ಪ ಮೋಕ್ಷಿದ್ದ,
ಜಗತ್ತದೊಳಗ ನಿನಗ ನಾ ಹೆಚ್ಚಿನಕ್ಕೆದೀನೋ ನಿನ್ನ ತಂದೆ ಹೆಚ್ಚಿನವದನೋ ಅಮೋಘಸಿದ್ದ ಅಂದ.
ಅಂತ ಕಾಲಕ್ಕೆ ಏನ್ ಹೇಳ್ತಾನವ ಅಪ್ಪ ಮೋಕ್ಷಿದ್ದ?
ಅವಾಗ ಪಾರ್ವತ ದೇವಿಗೆ ಅಮೋಘಸಿದ್ದ ಹೇಳ್ತಾನೆ, ಯವ್ವ ತಾಯಿ, ಜಗತ್ತದೊಳಗ ನನ್ನ ತಂದೆನೇ ಹೆಚ್ಚದಾನ,
ತಾಯಿ, ತಂದಿಡಿ ಹಚ್ಚದಾನ,
ನನ್ನ ಗುರುನೇ ಹೆಚ್ಚದಾನ ಅಂದ. ಯಾರು? ಅಮೋಘಸಿದ್ದ.
ಹೌದು ಹೌದು.
ಅವಾಗ ಪಾರ್ವತ ದೇವಿ ಸಿಟ್ಟು ಮಾಡ್ಕೊಂಡ್ಲು.
ಏನ್ ಹೇಳ್ತಾಳ?
ನಿನ್ನ ಬಟ್ಟಿದ್ದ ಮಗನ್ ಬೆಟ್ಟ ಮಾಡೀನಿ,
ಬೆಟ್ಟಿದ್ದವನು ಬೆಟ್ಟ ಮಾಡೀನಿ,
ನೀ ಸತ್ಯವಾಗಿ ಹೇಳು ನಿನಗೆ ಯಾರು ಹೆಚ್ಚಿನವರದಾರು ಅಂದ್ಲು ಪಾರ್ವತ ದೇವಿ.
ಅವಾಗ ಏನ್ ಹೇಳ್ತಾರವ ಅಪ್ಪ ಮೋಕ್ಷಿದ್ದ?
ಅವಾಗ ಯವ್ವ ತಾಯಿ, ಜಗತ್ತದೊಳಗ ಅರ ಮುಣದರ ಗುರು ಕಾಯ್ತಾನ,
ಗುರುನೇ ಮುನಿದಪ್ಪ ಅಂತಂದ್ರ
ನನ್ನ ತಂದೆ ಭಗವಂತನೇ ಮುಣದನಪ್ಪ ಅಂದ್ರ ಜಗತ್ತದೊಳಗ ಕಾಯೋರು ಯಾರು ಇಲ್ಲ.
ಹೌದು ಹೌದು.
ಅದಕ್ಕೆ ನನ್ನ ತಂದೆ ಸೋಮನಾಥ ಭಗವಂತ ಪರಮಾತ್ಮ ಹೆಚ್ಚಿನವದನಂದ ಅಮೋಘಸಿದ್ದ.
ಅವಾಗ ಏನ್ ಹೇಳ್ತಾಳವ ಪಾರ್ವತ ದೇವಿ?
ಪಾರ್ವತ ದೇವಿಗೆ ತುಂಬದೊಡ್ ತುಂಬದಂಗಾಯ್ತು. ಬಟ್ಟೆದ್ದ ಮಗನ ಬೆಟ್ಟ ಮಾಡಿನೇ ಕಳ್ಳ ಕಿತ್ತಿ ಕೈಯಾಗ ಬಂದಂಗಾಗಿ ಮಗನಿಗೆ ಪ್ರಶ್ನೆ ಮಾಡ್ತಾಳೆ ಇನ್ನೊಂದು.
ಯಾನ ಕೇಳ್ತಾಳವ ಪ್ರಶ್ನೆ?
ಎಲ್ಲೋ ಅಮೋಘಸಿದ್ದ, ನಿನ್ನ ತಂದೆ ನಿನ್ನ ಗುರು ಹೆಚ್ಚಿನವಿದ್ನಂದ್ರ ಹುಳ ಮುಟ್ಲಾರ್ದ ಹೂವ ತಗೊಂಡ ಕಪ್ಪಿ ಮುಟ್ಲ ಸೀತಾ ತಗೊಂಡು ಗುರುವಿನ ವಿಷಯ ಮಾಡೋ ಅಮೋಘಸಿದ್ದ ಅಂದ್.
ಅಮೋಘಸಿದ್ದ, ಅವಾಗ ಏನ್ ಹೇಳ್ತಾರ ಅಪ್ಪ ಮೋಕ್ಷಿದ್ದ?
ಅವಾಗ ಅಮೋಘಸಿದ್ದ ಹೇಳ್ತಾನೆ, ಯವ್ವ ತಾಯಿ, ನಿನ್ನ ಆಶೀರ್ವಾದ ನನ್ನ ತಂದೆ ಆಶೀರ್ವಾದ ನನ್ನ ತಲೆ ಮೇಲೆ ಇತ್ತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತೀನಿ ಅಂತ ತಿಳ್ಕೊಂಡು ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರ ಕೊಂಟ.
ಇತ್ತಪ್ಪ ಅಂತಂದ್ರ ಹೋದಂತ ಸಮಯದೊಳಗೆ ಏನಾಯ್ತು?
ಹೋದಂತ ಸಮಯದೊಳಗ ಪಾರ್ವತದೇವಿ ಮಣಿ ಒಳಗ ಕೂತು ಸುಂದರವಾದ ಬಳಕಾವತಿನ ತಯಾರು ಮಾಡಿ
ವಿಚಾರ ಮಾಡಿ ಬಿಡ್ತಾಳ.
ಅಮೋಘಸಿದ್ಧನ ಭಕ್ತಿ ಹಾಳು ಮಾಡಿಸಲೋಗಿ ಬಿಟ್ಟು ಬಿಡ್ತಾಳ.
ಅವಾಗ ಏನ್ ಮಾಡ್ತಾಳ ಒಬ್ಬ ಬಳಕಾವತ್ತಿ?
ಅವಾಗ ಬಳಕಾವತಿ ನೃತ್ಯ ಮಾಡ್ಕೋತಾಗ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡಿಸಲಾಗಿ ನೃತ್ಯ ಮಾಡ್ಕೋತಾಗ ಒಂದ್ ಮಾತು ಹೇಳ್ತಾಳ.
ಹಾ, ಯಾನ ಕೇಳ್ತಾಳ ಮೋಕ್ಷಿದ್ದಾಗ?
ಅಮೋಘಸಿದ್ಧ ಭಗವಂತ, ನಿನ್ನ ಮದುವೆ ಆಗಾಕ ಬಂದಿನೋ ಯಪ್ಪ ಅಂದ್ಲ ಬಳಕಾವತಿ.
ಭಗವಂತ, ನಿನ್ನ ಲಗ್ನ ಆಗ್ಲಕ್ ಬಂದೇನು ಯಪ್ಪ.
ಅವಾಗ ವಿನಯ ಭಾವಂದ ಅಮೋಘಸಿದ್ಧ ಹೇಳ್ತಾನ ಬಳಕಾವತಿಗೆ, ಯವ್ವ ತಾಯಿ, ನಾ ಪಾರಮಾರ್ಥದೊಳಗದೇನಿ,
ಯಾನಂತ? ತಾಯಿ, ನಾ ಇನ್ನೂ ಭಕ್ತಿ ಲೋಕದಾಗದೇನು
ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ತಿಳಿದೇನಿ.
ನನ್ನ ಗುರುವಿನ ಸೇವಾ ಕುಳ ಮುಟ್ಲಾರ್ದವ್ವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ.
ಆಹಾ
ನನ್ನ ಗುರುವಿನ ಸೇವಕ ಟಾಯಮ್ ಆಗ್ತದ, ಮೊದಲು ದಾರಿ ಬಿಡು ಅಂದ.
ಅಂತ ಕಾಲಕ್ಕೆ ಬಳಕಾವತಿ ಏನ್ ಹೇಳ್ತಾಳೆವಾ?
ಬಳಕವತಿ ದಾರಿ ಬಿಡ್ಲಿಲ್ಲ, ದಾರಿ ಅಡ್ಡಗಟ್ಟಿ ಆದ್ರ ನಿನ್ನೆ ಮದುವೆ ಆಗಬೇಕಂತ ಹಠ ಹಿಡ್ದಾಗ
ಅವಾಗ ಏನ್ ಹೇಳ್ತಾರ ಅಪ್ಪ ಮೋಕ್ಷಿದ್ದ?
ಕೈಲಾಸದೊಳಗ ಬಳಕಾವತಿಗೆ ಅಮೋಘಸಿದ್ಧ ಒಂದು ಮಾತು ಕೊಟ್ಟ.
ಏನು ಕೊಡ್ತಾನೆವಾ?
ಈ ಕೈಲಾಸದೊಳಗ ನಿನ್ನ ಮದುವೆ ಆಗೋದಾಗಂಗಿಲ್ಲ, ನಾನು ಮದುವೆ ಆಗಬೇಕಿತ್ತಂದ್ರ ಮರ್ತ್ಯ ಲೋಕದ ನಡಹಟ್ಟಿ ನಾಗರಗೌಡ ಮಗಳು ಪದ್ಮಾವತಿಯಾಗಿ ಹುಟ್ಟಿ ಬಾ, ನಾನು ಕೂಣ ಹಿಡ್ದಿ ನಾನು ಜೋಡಿ ಮದುವೆ, ನಾನು ಬೆತ್ತದ ಜೋಡಿ ಮದುವೆ ತಿಳ್ಕೊಂಡು ಅಮೋಘಸಿದ್ಧ ಕೈಲಾಸದೊಳಗ ಬಳಕಾವತಿಗೆ ಮಾತು ಕೊಟ್ಟ.
ಆಗಂಗಿಲ್ಲ, ಹುಟ್ಟಿ ಬಾ, ಇಲ್ಲ ಅಂತಂದ್ರ ಮಾತು ಕೊಟ್ಟ.
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಟ ಹೂವ ತಗೊಂಡ ಕಪ್ಪಿ ಮುಟ್ಟ ಸೀತಾ ತಗೊಂಡ ತಾಯಿ ತಂದೆ ಸೇವಾ ಮಾಡಿದ. ತಾಯಿ ಇಟ್ಟ ಪರೀಕ್ಷೆ ಅಮೋಘಸಿದ್ಧ ಪಾಸ್ ಆದ.
ಪಾಸಾಗಿ
ಮುಂದೆ ಕೈಲಾಸ ಬಿಟ್ಟು ಅಮೋಘಸಿದ್ಧ ಇದೇ ಮರ್ತ ಲೋಕಕ್ಕೆ ಬರ್ಬೇಕಾಯ್ತು.
ಬರುವ ಏನನ್ನು ತರಬೇಕಾಯ್ತು.
ಏನೇನು ತಗೊಂಡು ಬಂದ?
ಹಾ,
ಓಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಕಲ್ಪ ವೃಕ್ಷ ಬಡವ ಭಾಗ್ಯ ಬಂಜಿ ತೊಟ್ಲ ಮಳಿ ಕೀಲ ಬೆಳೆ ಕೀಲ ಸಾಲ ಸತಿಗೆ ಮೇಲ ಕಳಸ ತಗೊಂಡು
ಮೇಲೆ ಕಳಸ ತಗೊಂಡು
ತಂದಿ ಹಿಂದ್ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಸಂಗಾಟ ಭೂತಾಶಿದನ್ ಕರ್ಕೊಂಡು
ಯಾವಲ್ಲಿ ಬಂದಿದ್ರವ?
ಅಮೋಕ್ಷಿದ್ದ ಮೂರರು ಮುಮ್ಮೆಟ್ಟು ಗುಡ್ಡ ಕೇಳ್ಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟ್ಯಾಗ ಇಳಿಸಿದ.
ಹೌದು ಹೌದವ ಹೌದು
ಈಗ ಅದು ಮಕ್ನಾಪುರ ಅಂತಾರ.
ಅಂತಾರವ ಅಂತಾರು.
ವಿಷಯ ಇಲ್ಲಿಗೆ ನಿಂದ್ರಿಸುದದ.
ನಿಂದ್ರಸೋದದ,
ಇದ್ರ ಮುಂದೆ ಉಳಿದಂತ ಕತಿ ಸರ ಮತ್ತ ಮುಂದಿನ ಸಂದಿಗೆ ಪಾಳೆ ಬತ್ತಪ್ಪ ಅಂದ್ರ
ಹಾಡು ಹೇಳೋದದ, ಮಾತಾಡಿ ಹೇಳೋದದ.
ಹೇಳುದದ.
ಹೌದು.
ಇನ್ನ ವಿಷಯದ ಕಡೆ ಹೋಗುದದ.
ಹಾ, ನಿಮ್ಮ ತಮ್ಮಾರ ಕಡೆ ಹೋಗ್ರಿವ.
ತಮ್ಮಾರು ಹೇಳಿದ್ರವ್ರು,
ಏನ್ ಹೇಳ್ತಾರವ?
ತಮ್ಮ ಸ್ವಲ್ಪ ದಾಡ್ಸಿ ಅದನ ಅಣ್ಣನ ಹೇಳಿದ್ರವ್ರು, ಇನ್ನ ನೀನ್ ನನ್ನ ಮನ್ಯಾಗೆ ಅದಿ,
ಹ್ಞೂ, ನನ್ನ ಮನ್ಯಾಗನ ಅದೀವ,
ನಿನಗೇನು ತಿನ್ನಾಕ ಕಮ್ಮಿ ಮಾಡಿದೇವೋ, ಏನು ಉಣ್ಣಾಕ ಕಮ್ಮಿ ಮಾಡಿದೇವೋ, ಏನು ರೊಕ್ಕ ರೂಪಾಯಿ ಕಮ್ಮಿ ಮಾಡಿದೇವೋ,
ನಿನಗೆ ಯಾನ ಕಡಿಮೆ ಆಗ್ಯದ,
ನಿನ್ನ ರೊಕ್ಕ ರೂಪಾಯಿ ಎಲ್ಲಾ ಕೊಟ್ಟಿದೇವಿ, ಆದ್ರ ನೀ ಯಾಕ ಹಂಗಂತಿದಿ ಅಂದ್ರ ಅವ್ರು.
ನಿನ್ನ ಕಾಲೆಲ್ಲ ಮದ್ವೆ ಮಾಡಿ ಕೊಡ್ತಾರಂತೀವ.
ಕಾಲಿಲ್ಲಾರ್ದವಾಗ ಮದಿ ಮಾಡ್ಕೊಡ್ತಾರತ್ತ. ಅವ ಬುಡಕುತ್ತ ಮಾಳಿಂಗರಾಯ
ಮಾಳಿಗರಾಯ
ಅವ ಅಂದ್ ಹೇಳ್ತಾನ, ಈ ಮ್ಯಾಲಿಂತ ಮಾಳಿಂಗರಾಯ ಒಂದ್ ರೀತಿ ಬೇರೆ ಹೇಳ್ತಾನ.
ಈಗೆಲ್ಲ ಹೋಗೈತಪ್ಪ ಕಾಲ, ಈಗೆಲ್ಲ ಶಾಣೆ ಅದಾರ ಹೆಣ್ಮಕ್ಳು.
ಈಗ ನಿನಗೇನು ಕಮ್ಮಿ ಆಗ್ಯದತ್ತ ನೀ ಹಂಗದಿ ಅಂದ್ರ ಅವ್ರು ನನಗ ನನಗ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ನಿನ್ನ ಮನ್ಯಾಗೆ ಅದಿನಿ ಕರೆ,
ಹೋ, ನಿನ್ನ ಮನ್ಯಾಗ ಅದನ್ನ ಕರೆ.
ತಿನ್ನಾಕ ಕಮ್ಮಿಲ್ಲ ಉಣ್ಣಾಕ ಕಮ್ಮಿಲ್ಲ, ಆದ್ರ ನಾನೇ ದುಡಿದು ನಿಮ್ಮನ್ನ ಸಲುವುದು ಬಂದದ, ಅದು ಬಿರಿ ಹತ್ಯದ ನನಗ.
ಹಾ, ಕಿಲ್ಲದಲ್ಲೋ ಸಾಡೆ ಸಾತ.
ನಾ ದುಡಿದು ಬೆಳ್ತಾನ ಹಾಡಿ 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 ಸಣ್ಣಾಗಿ ನಿಮ್ಮ ಎಣ್ಣ ಚಂದ ಮಾಡಕತ್ತಿನ, ಅದ ಚಿಂತೆ ಹತ್ಯದ ನನಗ.
ನೀವು ಅದಕ್ಕ ಕೆಟ್ಟ ದಾಡ್ಸಿ ಆಗಿರಿ ಗುರುಗಳ.
ತಂಗಿ ದುಡ್ದು ಕೊಟ್ಟಿದ ತಿಂದು ತಿಂದು ನೀವು ಹಂಗ ಕ್ವಾನೆ ಸುರ್ ದೈತದಂಗಾಗಿರ್ರಿ. ನಾ ಹಾಡಿ ಹಾಡಿ ನೀನೇ ಹೇಳಿ, ನೀನ್ ನನ್ನ ಮನ್ಯಾಗ ಅದಿ ತಂಗಿ ಅಕ್ಕ ಅಂತ ಹೇಳಿದಲ್ಲ,
ಸಣ್ಣಗಿರಿ ನಿಮ್ಮ ಬುರುಕಿತ ನಾ ಹಿಂದ ಒದಿರಿ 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 ಉದ್ದಿರಿ ಕೈಡಾಗಿನು.
ನಾನ ಹಾಡಿ ಹಾಡಿ ನಿಮಗೆ ಎನ್ನ ಚಂದ ಮಾಡೀನಿ, ನೀವು ತಿಂದು ತಿಂದು ಹಂಗಾಗಿರಿ.
ಹೌದ್, ಇಷ್ಟೇ ಅದ ಮಾತ.
ಇಷ್ಟೇ ಅದ. ನಿನ್ನ ಮನ್ಯಾಗ ಅದೇನಿ ಕರೆ, ಆದ್ರ ನನ್ನ ಗಂಡನ ಮನಿ ಒಳಗ ಹೋಗಿ ನಾ ಹಾಡ ಹಾಡಿ ನಾ ಸಂಸಾರ ಮಾಡ್ಲಕತ್ತೀನಪ್ಪ, ಇಷ್ಟು ಪೆಟ್ಟ ಅನಿಸ್ತಿದಿಲ್ಲ ನನಗ.
ಹ್ಞೂ, ಅನ್ಸಾಗಿಲ್ಲವ ಅನ್ಸಾಗ ಅದ್ಯಾಂಗ ಅನಿಸಿತ್ತು.
ಹಿಂಗ ಆಗುನು ಹಾಕಿದಿಲ್ಲ.
ಯಜಮಾನ್ರಿರ್ತಾರ ಅಲ್ಲಿ, ಇರ್ಲಿ.
ಇರ್ಲಿ, ನೀನಂತಿಂದ ಹಾಳಾಗಿ ಹೋಗು. ಇರ್ಲಿ, ಇನ್ನು ವಿಷಯದ ಕಡೆ ಹೋಗುದದ.
ಹೌದ್, ಹೋಗುದದ ಇವ ಹೋಗುದದ.
ಯಾನ್ ವಿಷಯ ಅದ?
ಯಾನವ ಅದು?
ನಮ್ಮ ತಮ್ಮಾರು ಬಹಳ ಚಂದ ಮಾತಾಡಿದ್ರು.
ಏನ್ ಮಾತಾಡ್ತಾರೆ ನಿಮ್ಮ ತಮ್ಮಾರು?
ಗುರು ಮತ್ತು ದೇವ್ರ
ಗುರು ಮತ್ತು ದೇವರು.
ಇಬ್ಬರಲ್ಲಿ ಭೇದ ಭಾವ ಬ್ಯಾಡ ಅಂತ ವಿಷಯ ಮಾತಾಡೀನಿ.
ಹಾ,
ಮಾತಾಡಿ ಒಂದು ಮಾತು ಏನ್ ಹೇಳಿ ಇವ್ರಿಗೆ, ಬೀರದೇವರ ಗುರು ಇದ್ದ ಶಿಷ್ಯ ಮಾಳಿಂಗರಾಯ ನಾನಾ ರೀತಿಯಿಂದ ಗುರು ಕಾಡಿದ ಬೀರದೇವ್ ಮಾಳಿಂಗರಾಯಗ.
ಯಾನ್ ಹೇಳಿರಿವ? ಹಾ,
ಆದ್ರೆ ಬೀರದೇವ್ರ ಸೇವಾ ಮಾಳಿಂಗರಾಯ ಬಿಡ್ಲಿಲ್ಲ.
ಬಿಡ್ಲಿಲ್ಲ.
ಹೌದಿಲ್ಲ?
ಹೌದ್.
ಹಗಲಂದ್ರ ದುಡ್ದ, ರಾತ್ರಿ ಅಂದ್ರ ದುಡ್ದ.
ಹಾ,
ದುಡ್ದಾನ ಗುರು ಶಿಷ್ಯ ಏನು ಕೊಟ್ಟಿಲ್ಲ. ಸಾಕ್ಷಾತ್ ನನ್ನಪ್ಪ ಭಗವಂತ ಬಂದು ಮುಂಡಾಸ ಸುತ್ಯಾನ.
ನಮ್ಮ ದೇವರು ಬಂದು ಸುತ್ಯಾನ.
ನಮ್ಮ ದೇವರು ಬಂದಾನ, ನಿಮ್ಮ ಗುರು ಯಾಕ ಕೊಟ್ಟಿಲ್ಲ ಅಂತ ಹೇಳಿದ್ರ ಅವ್ರು ಸರ್ ನನಗ.
ಏನ್ ಹೇಳ್ತಾರವ ನಿಮ್ಮ ತಮ್ಮರು?
ಭೇದ ಮಾಡಬೇಡ ಅಂದ್ರಿ, ಮತ್ತ ಇಲ್ಲಿ ಯಾಕ ಭೇದ ಮಾಡಿದ್ರಿ?
ಹ್ಞೂ
ವಿಷಯ ಬಡ ಬಡದಾಡಬೇಕಲ್ಲ, ವಿಷಯಕ್ಕೆ ವಿಷಯ ಬಡದಾಡಬೇಕು, ಹೌದಿಲ್ಲ? ಇಲ್ಲಿ ಏನದ, ಮಾಳಿಂಗರಾಯಗ ಗುರು ಕೊಟ್ಟಿಲ್ಲ,
ಕೊಟ್ಟಿಲ್ಲ.
ದೇವರ ಬಂದು ಮುಂಡಾಸ ಸುತ್ಯಾನ ಅನ್ನನ ಅವ್ರ ಉದಾಹರಣೆ ಬಹಳ ಉದ್ದ ಹೇಳಿದ್ರ ಅವ್ರು ನನಗ.
ಏ ಹೇಳ್ತಾರೆ, ಒಳ್ಳೆ ಹೇಳ್ತಾರ ಅವರು.
ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದ, ಆ ಶಿವಪಾರ್ವತರ ಬಂದ್ರ ಕಾತ್ರಕಂಟಿ ಒಣದಾಗ ಇಳಿದಿದ್ರು.
ಹಾ, ಇಳ್ದಿದ್ರು,
ಆ ಮುಂದ ಶಿವಪಾರ್ವತರ ತಂದ ಅಲಗಿನ ಆಟ ಆಡಿದ.
ಆಡಿದ.
ಅವಾಗ ಮಾಳಿಂಗರಾಯಗ ಕೇಳಿದ್ರತ್ತ ಶಿವಪಾರ್ವತರ, ನಿನಗೆ ಏನು ಕೊಡ್ಲಿ ಅಂದ್ರು. ಅವ ಮಾಳಿಂಗರಾಯ ಗುರುವಿಗೆ ಕೇಳಿದಂತ, ಏನು ಬೇಡ್ಲಿ ಅನ್ನಂತ.
ಹೌದ್, ಅವಾಗ ಏನ್ ಹೇಳ್ತಾವ?
ನೀ ಏನ್ ಬೇಕಾದ ಬೇಡ ಅಂದ್ರತ್ತ.
ಹೌದು,
ಅವಾಗ ಮಾಳಿಂಗರಾಯ ಆ ಮುಂಡಾಸ ಬೇಡ್ಯಾನ ಅಂದ್ರ ಅವ್ರು.
ಅಲ್ಲಿ ಬೇಡ ನಂತ್ರ
ಮಾಳಪ್ಪ ಬೇಡಿಲ್ಲ,
ಹೆಂಗ್ರಿ ಗುರುಜಿ ಅವರ?
ಮಾಳಿಂಗರಾಯ ಬೇಡ ಇಲ್ಲ.
ಹಾ,
ಎಲ್ಲಿ ಕಾತರ ಕಂಟಿ ಒಣದೊಳಗ ವೇಷ ಬದಲು ಮಾಡಿ ಬಂದಿದ್ರು.
ಬಂದಿದ್ರು.
ವೇಷ ಬದಲು ಮಾಡಿ ಶಿವ ಪಾರ್ವತಿಯರ ಕೆಟ್ಟ ಕೀವ ರಗತ ಸೋರ್ತಿತ್ತು, ದುರ್ಗಂಧ ವಾಸನೆ ಹಿಡ್ದಿತ್ತು, ಶಿರಾಡೋಣ ಮಟ್ಟ ಎಲ್ಲ.
ಹೌದು, ಹಾ,
ಅವಾಗ ಮಾಳಿಂಗರಾಗ ಅರಿವು ಉಂಟಾಯ್ತು.
ಹೌದ್.
ಏನಂದ?
ಏನಂತವ?